ದೈತ್ಯ ಚಂಡಮಾರುತವು ಶ್ರೀಲಂಕಾದಲ್ಲಿ ಮರಣ ಮೃದಂಗ ಬಾರಿಸಿದೆ. ಈಗ ಭಾರತದತ್ತ ಮುನ್ನುಗ್ತಾ ಇದೆ. ದೇಶದ ಪೂರ್ವ ಕರಾವಳಿಯಲ್ಲಿ ಸೈಕ್ಲೋನ್ ಭೀತಿ ಆವರಿಸಿದೆ. ಮುನ್ಸೂಚನೆಯಂತೆ ವರುಣಾರ್ಭಟ ಕೂಡ ಜೋರಾಗೇ ಇದೆ.
ಡೇಂಜರ್ Fengal ಚಂಡಮಾರುತ ಅಪ್ಪಳಿಸಲು ಕ್ಷಣಗಣನೆ. Tamil Nadu ಕರಾವಳಿಯತ್ತ ಮುನ್ನುಗ್ಗುತ್ತಿರುವ Cyclone Fengal ಚಂಡಮಾರುತ ಶ್ರೀಲಂಕಾದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದೆ. ಈವರೆಗೆ 12 ಮಂದಿ ಬಲಿ ಪಡೆದಿದೆ. 3.3 ಲಕ್ಷಕ್ಕೂ ಅಧಿಕ ಜನರನ್ನ ನಿರಾಶ್ರಿತರನ್ನಾಗಿಸಿದೆ. ನೂರಾರು ಮನೆಗಳು ಸಂಪೂರ್ಣ ನಾಶಗೊಂಡಿವೆ. 2000ಕ್ಕೂ ಹೆಚ್ಚು ಮನೆಗಳು ಜಖಂಗೊಂಡಿವೆ. ಲಂಕೆಯಲ್ಲಿ ಇಷ್ಟೆಲ್ಲ ಅವಾಂತರ ಸೃಷ್ಟಿಸಿರೋ Fengal ಸೈಕ್ಲೋನ್ ಭಾರತದತ್ತ ಮುನ್ನುಗ್ಗುತ್ತಿದೆ. ಸದ್ಯ ತಮಿಳುನಾಡಿನ ಕರಾವಳಿಯಿಂದ 250 ಕಿಲೋಮೀಟರ್ ದೂರದಲ್ಲಿದೆ. ಪ್ರತಿ ಗಂಟೆಗೆ 70 ಕಿಲೋಮೀಟರ್ ವೇಗದಲ್ಲಿ ಸೈಕ್ಲೋನ್ ಮುನ್ನುಗ್ಗಿ ಬರ್ತಿದೆ. ಇವತ್ತು ಸಂಜೆ ಹೊತ್ತಿಗೆ ಚೆನ್ನೈ ಹಾಗೂ ಪಾಂಡಿಚೇರಿ ನಡುವಿನ ಕರೈಕಾಲ್, ಮಹಾಬಲಿಪುರಂ ಕರಾವಳಿ ಭಾಗಕ್ಕೆ Fengal ಸೈಕ್ಲೋನ್ ಅಪ್ಪಳಿಸಲಿದೆ. ಈ ಬಳಿಕ ಚಂಡಮಾರುತದ ವೇಗವು ಪ್ರತಿ ಗಂಟೆಗೆ 90 ಕಿಲೋಮೀಟರ್ ತಲುಪಲಿದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಸಿದೆ. Fengal ಎಫೆಕ್ಟ್, Tamil Nadu ಪುದುಚೇರಿಯಲ್ಲಿ ಭಾರೀ ಮಳೆ. ಈಗಾಗಲೇ Fengal ಚಂಡಮಾರುತದ ಪರಿಣಾಮವಾಗಿ ತಮಿಳುನಾಡಿನಲ್ಲಿ ಭಾರೀ ಮಳೆಯಾಗ್ತಿದೆ. ಚೆನ್ನೈ, ತಿರುವಳ್ಳೂರು, ಚೆಂಗಲ್ಪಟ್ಟು, ಕಾಂಚೀಪುರಂ, ವಿಲ್ಲುಪುರಂ, ಕಲ್ಲಕುರಿಚಿ, ಕಡಲೂರು ಜಿಲ್ಲೆಗಳು ಮತ್ತು ಪುದುಚೇರಿಯಲ್ಲಿ ಧಾರಾಕಾರ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ರೆಡ್ ಅಲರ್ಟ್ ನೀಡಿದೆ. ದಕ್ಷಿಣ ಆಂಧ್ರಪ್ರದೇಶದ ಜಿಲ್ಲೆಗಳಿಗೂ ಸೈಕ್ಲೋನ್ ಎಫೆಕ್ಟ್. ಉತ್ತರ Tamil Nadu, ಪುದುಚೇರಿ ಜೊತೆಗೆ ದಕ್ಷಿಣ ಆಂಧ್ರಪ್ರದೇಶದ ಕರಾವಳಿಗೂ Fengal ಸೈಕ್ಲೋನ್ ಎಫೆಕ್ಟ್ ತಟ್ಟಲಿದೆ. ಈ ಭಾಗದ 4-5 ಜಿಲ್ಲೆಗಳಲ್ಲಿ ಮಳೆಯಾಗಲಿದೆ. Fengal ಪರಿಣಾಮದಿಂದ ಮುಂದಿನ 2-3 ದಿನಗಳಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ. ಮುಂಜಾಗ್ರತಾ ಕ್ರಮವಾಗಿ Tamil Nadu ರಾಜಧಾನಿ ಚೆನ್ನೈ ಮತ್ತು ಪುದುಚೇರಿಯಲ್ಲಿ ಶಾಲಾ ಕಾಲೇಜುಗಳಿಗೆ ಇವತ್ತು ರಜೆ ಘೋಷಿಸಲಾಗಿದೆ. Fengal ಚಂಡಮಾರುತದ ಭೀತಿ, ಶಾಲಾ ಕಾಲೇಜುಗಳಿಗೆ ರಜೆ. Fengal ಚಂಡಮಾರುತವನ್ನ ಎದುರಿಸಲು ಸರ್ಕಾರಗಳು ಸಜ್ಜಾಗಿವೆ. ಸಂಜೆ ಹೊತ್ತಿಗೆ ಅಪ್ಪಳಿಸುವ ಸೈಕ್ಲೋನ್ ಅದ್ಯಾವ ಅನಾಹುತ ಸೃಷ್ಟಿಸುತ್ತೋ ಅನ್ನೋ ಭೀತಿ ಸೃಷ್ಟಿಸಿದೆ. Bureau report, TV9.